ಹಾಯ್ ಗಾಯ್ಸ್, ನನಗೆ ಗೊತ್ತು ನೀವೆಲ್ಲ ಫುಲ್ ಶಾಕ್ ಇಂದ ನೋಡ್ತಾ ಇರ್ತೀರಾ ಅದು ಈ ಅವಸ್ಥೆಯಲ್ಲಿ ನನ್ನ ಅಂತ. ಸೊ ಬಿಫೋರ್ ನಾನು welcome ಮಾಡಕ್ಕಿಂತ ಮುಂಚೆ ನಾನು ಏನಕ್ಕೆ ಈ ತರ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತೀನಿ, ಆಯ್ತಾ? ಸೊ ಇವತ್ ನಾನು ಈಚೆ ಹೋಗ್ತಾ ಇದೀನಿ, ಆಯ್ತಾ? ನನ್ಗೆ ಹೇರ್ ಸ್ಟೈಲ್ ಹೆಂಗ್ ಬೇಕಿತ್ತು ಅಂದ್ರೆ, ನನ್ಗೆ ಕರ್ಲಿ ಕರ್ಲಿ ಆಗ್ಬೇಕಿತ್ತು, ಸ್ವಲ್ಪ ಜಾಸ್ತಿನೇ ಕರ್ಲಿ ಬೇಕಿತ್ತು ಅಂತ ನಾನು ಏನ್ ಮಾಡಿದೀನಿ ಅಂದ್ರೆ, ಇವಾಗೆಲ್ಲ ಫುಲ್ ಟ್ರೆಂಡ್ ಅಲ್ಲಿ ಇದೆ ಗೊತ್ತಾ, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಆ ಸಾಕ್ಸ್ ಇಂದ ಕರ್ಲಿನ ಮಾಡುವಂತದ್ದು. ಸೊ ನಾನು ಅದನ್ನ ಟ್ರೈ ಮಾಡಿದೀನಿ. ಸೊ ಇವಾಗ welcome ಮಾಡೋಣ, ಆಯ್ತಾ? So hi guys, welcome back to my channel. ಇನ್ನ ಯಾರ್ಯಾರು like, share, comment and subscribe ಮಾಡಿಲ್ಲ ಅಂದ್ರೆ ಪ್ಲೀಸ್ ಮಾಡಿ. ಮೇಕ್ ಶೂರ್ ಎಲ್ಲಾ ವಿಡಿಯೋಸ್ ನ ನೀವು ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ ಅಂತ, ಆಯ್ತಾ? So will start the video here. And one suggestion ಏನು ಅಂದ್ರೆ, ಆ, ಇವಾಗೆಲ್ಲ ಕಮೆಂಟ್ ಹಾಕ್ಬೇಡಿ ಆಯ್ತಾ, ಓ ಏನು ಯೂಸ್ ಮಾಡಿರೋ ಸಾಕ್ಸ್ನೆಲ್ಲ ನೀವು ತಲೆಗೆ ಹಾಕೋದು ಅದು ಇದು ಅಂತ. ನಾನು ಹೊಸ ತಗೊಂಡು ಆಕ್ಚುಲಿ ನಾನು ಇದನ್ನ ಮಾಡ್ಕೊಂಡಿರೋದು. ಏನಕ್ಕೆ ಅಂದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ಹೆಂಗೆ ಅಂದ್ರೆ, ಇದನ್ನ ತಲೆಗೆ ಸ್ನಾನ ಆದ್ಮೇಲೆನೆ ಇದನ್ನ ಮಾಡ್ಕೊಬೇಕಾಯ್ತಾ. ಸೊ ಸ್ನಾನ ಮಾಡಿ ನೀವು ಯೂಸ್ಡ್ ಸಾಕ್ಸ್ ಹಾಕಿದ್ರೆ ಅಂದ್ರೆ ಅದ್ ಒಂಥರ ಆಗ್ಬಿಡುತ್ತೆ. ಸೊ ಅದಕ್ಕೆ ನನ್ ಸಜೆಷನ್ ಏನು ಅಂದ್ರೆ, ಲೈಕ್ ಹೊಸ ತಗೊಂಡು ಈ ತರ ಎಲ್ಲ ಮಾಡ್ಕೊಳ್ಳಿ, ಯೂಸ್ಡ್ ಒನ್ ಯಾರು ಯೂಸ್ ಮಾಡ್ಬೇಡಿ. Okay, will continue. ನಾನು ಇನ್ನ ರೆಡಿ ಆಗಿ, ನನ್ನ ಏನು ರೆಡಿ ಆಗಿಲ್ಲ ಆಕ್ಚುಲಿ, ಎದ್ದು ಹೆಂಗಿದೀನಿ ಹಂಗೆ ನಿಮ್ ಮುಂದೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ರೆಡಿ ಆಗಿ ಮತ್ತೆ ಇದನ್ನ ತೆಗ್ದಾಗ ನನ್ನ ಹೇರ್ಸ್ ಹೆಂಗ್ ಕೂತಿರುತ್ತೆ ಅಂತ ನೋಡೋಣ, ಆಯ್ತಾ? ಓಕೆ, ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ, ಆಯ್ತಾ? ಸೊ ಇವಾಗ ನಾನು ಇದನ್ನ ರಿಮೂವ್ ಮಾಡ್ಬೇಕು. I know it click ತುಂಬಾ ಚೆನ್ನಾಗ್ ಕಾಣ್ತಾ ಇಲ್ಲ, but still I just wanted to remove this and ನಾನು ನಿಮ್ಗೆ ತೋರ್ಸ್ಬೇಕು ಹೆಂಗೆ ಇದು ಬಂದಿದೆ ಅಂದ್ರೆ, ಹೇರ್ ಹೆಂಗ್ ಬಂದಿದೆ, ಕರ್ಲಿ ಆಗಿದ್ಯಾ ಇಲ್ವಾ ಅಂತ. Will see. Okay, ಬಿಚ್ಲಿಕ್ಕೆ ಬರ್ತಾ ಇದೆ. ಓಕೆನಾ? ಇದೆ. ಫಸ್ಟ್ ನಾನು ಅವರು ಜಸ್ಟ್ ಸುಮ್ನೆ ಹಿಂಗೆ ಅಂದ್ರೆ ಇದನ್ನ ಆಕ್ಚುಲಿ ಹಾಕೊಬೇಕಾದ್ರೂ ತೋರ್ಸ್ಬೇಕಿತ್ತು, ಬಟ್ ನಾನು ಮರ್ತೋಗ್ಬಿಟ್ಟಿದ್ದೀನಿ. ಇರಿ, ಬಟ್ ರಿಮೂವ್ ಮಾಡೋದನ್ನ ತೋರ್ಸೋಣ. ಬಂದಿದ್ರೆ ಸಾಕು ಅಂತ ಬೇಡ್ಕೊಳ್ಳಿ ಪ್ಲೀಸ್. ಹಿಂಗೆ ಇದನ್ನ ತುಂಬಬೇಕಲ್ಲ. Not bad actually. Okay, ಈ ತರ ಬಂದಿದೆ. ಈ ಕಡೆ ಈ ತರ ಬಂದಿದೆ. ಈ ಕಡೆ ನೋಡೋಣ. ಈ ಕಡೆ ಕ್ಲಿಪ್ ಹಾಕಿದ್ದೀನಿ ಆಕ್ಚುಲಿ, ನಂಗೆ ಏನು ರಿಬ್ಬನ್ ಸಿಗ್ಲಿಲ್ಲ ಅಂತ ಕ್ಲಿಪ್ ಹಾಕಿದ್ದೀನಿ, ಆಯ್ತಾ? ಫಸ್ಟ್ ಇದನ್ನ ರಿಮೂವ್ ಮಾಡಿ, then ಇದೊಂದು ಸ್ವಲ್ಪ ಲೈಕ್ ಈ ತರ ಬಂದಿದೆ. I don't like ನಾನು ಹೆಂಗ್ ಕಾಣ್ತಾ ಇದೀನಿ ಅಂತ, ಬಟ್ ಯಾ, ನನಗೆ ಸ್ಯಾಟಿಸ್ಫೈ ಆಗಿದೆ ಹೆಂಗ್ ಕಾಣ್ತಾ ಇದ್ದೀನಿ ನಾನು. ಓಕೆ ಓಕೆ ಲೈಕ್ ಅಂದ್ರೆ ಏನ್ ಗೊತ್ತಾ, ಇವಾಗ ನಾವು ಏರ್ ಸ್ಟ್ರೈಟ್ನರ್ ಅಲ್ಲೆಲ್ಲ ಮಾಡ್ಕೊಬೋದು, ಆಯ್ತಾ? ಬಟ್ ಅದು ಹ್ಮ್ ಅದು ಬೇಗ ನಮ್ದು ಹೇರ್ ಎಲ್ಲ ಡ್ಯಾಮೇಜ್ ಆಗ್ಬಿಡುತ್ತೆ. So I think you can go with this method. ನಮ್ದು ಹೇರು ಏನು ಡ್ಯಾಮೇಜ್ ಆಗಲ್ಲ. ಇದೆ ನಿಮಿಷ.
ಹೌದು, ನಮ್ ಹೇರ್ ಏನು ಡ್ಯಾಮೇಜ್ ಆಗಲ್ಲ. At the same time okay, not bad, ಚೆನ್ನಾಗಿ ಬಂದಿದೆ ಆಕ್ಚುಲಿ. ನನ್ಗೆ ಇಷ್ಟ ಆಯ್ತು. I don't know ನಿಮ್ಗೆ ಹೆಂಗ್ ಫೀಲ್ ಆಗ್ತಾ ಇದೆ ಅಂತ, but yeah, it's good. You can see ನಂಗೆ ಗೊತ್ತಿಲ್ಲ ಕಾಣಿಸ್ತಾ ಇದೆ. ಓ ಯಾ, ನಾನು ಹಿಂಗ್ ತಿರ್ಕೊಂಡ್ರೆ ನನಗೆ ಕ್ಯಾಮ್ರಾ ಕಾಣಿಸಲ್ಲ, ನಿಮಗೆ ಕಾಣಿಸ್ತಾ. ಈ ಹೇರ್ ಸ್ಟೈಲ್ ನಿಮ್ಗೆ ಇಷ್ಟ ಆಗಿದೆ ಅಂತ ಇಷ್ಟ ಆಗಿದ್ರೆ, ಯೂಶಲಿ ನಾನೇನ್ ಮಾಡಿ ತೋರ್ಸ್ಬೇಕು ಅಂತ ಏನು ಇಲ್ಲ. ಆ ಎಲ್ಲ ಏನೋ ಯೂಟ್ಯೂಬರ್ಸ್ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಆಕ್ಚುಲಿ ತುಂಬಾ ಟ್ರೆಂಡ್ ಆಗಿರೋದು ಇನ್ಸ್ಟಾಗ್ರಾಮ್ ಅಲ್ಲಿ ಇದು. ಸೊ ಹೋಗಿ ಚೆಕ್ಔಟ್ ಮಾಡ್ಕೊಂಡು ನೋಡ್ಬೋದು, ಆಯ್ತಾ? ಸೊ ಇವಾಗ ನಾನು ಏನೇನು ಏನೋ ರೆಡಿ ಆಗಕ್ಕೆ ಏನೇನ್ ಯೂಸ್ ಮಾಡ್ತೀನಿ, ಏನೋ ಗೆಟ್ ready with me ಅದೆಲ್ಲ ಏನು ಮಾಡಕ್ ಆಗಲ್ಲ, ಆಯ್ತಾ? ಸೊ ಅದೆಲ್ಲ ಮೇ ಬಿ ಅಪ್ಕಮಿಂಗ್ ವಿಡಿಯೋಸ್ ಅಲ್ಲಿ ಮಾಡ್ತೀನಿ, ಬಟ್ ಇವಾಗ ಮಾಡಕ್ಕಾಗಲ್ಲ. ಸೊ ನಾನು ಏನೇನು ಯೂಸ್ ಮಾಡ್ತೀನಿ, ಲೈಕ್ ಫಾರ್ ಎಕ್ಸಾಂಪಲ್ ನಾನು ಏನೇನ್ ಕ್ರೀಮ್ ಯೂಸ್ ಮಾಡ್ತೀನಿ ಅನ್ನೋದು. ನಾನು ಇದು ಒಂದ್ ಲೋಷನ್ ಬಿಟ್ರೆ ಟ್ರಸ್ಟ್ ಮೀ ಇನ್ನೇನು ಯೂಸ್ ಮಾಡಲ್ಲ. ಇವಾಗ ನೀವೆಲ್ಲ ಕೇಳ್ಬೋದು ಬೇಕಿದ್ರೆ, ಆಯ್ತಾ? ನಾನು ಇದು ಏನೋ ಸಿರಮ್ನ ಆರ್ಡರ್ ಮಾಡಿದ್ದೆ, ಬಟ್ ಸ್ಟಿಲ್ ಏನೋ it's not ಏನೋ my cup of tea ಅನ್ನೋ ತರ ನನಗೆ ಫೀಲ್ ಆಗೋಯ್ತು. ಅಂದ್ರೆ ನನ್ನ ಸ್ಕಿನ್ಗೆ ಇದು ಸೆಟ್ ಆಗ್ತಾ ಇರ್ಲಿಲ್ಲ. ಸೊ ಆಕ್ಚುಲಿ ಇನ್ನ ನಾನು three days four days use ಮಾಡಿದೆ, ಬಟ್ ನನ್ಗೆ ಏನೋ ನಾನು ಏನ್ ತಗೊಂಬಂದಿದ್ದೆ ಅಂದ್ರೆ ನಂದು ಫೇಸ್ ಇರೋ ಮಾರ್ಕ್ಸ್ ಎಲ್ಲ ಕಮ್ಮಿ ಆಗ್ಬೇಕು ಅಂತ, ಅದು ಇನ್ನೂ ಜಾಸ್ತಿ ಆಗೋಕ್ ಸ್ಟಾರ್ಟ್ ಆಯ್ತು. ಸೊ ಅದಕ್ಕೆ ನಾನು ಇದನ್ನ ಅಲ್ಲೇ ಸ್ಟಾಪ್ ಮಾಡ್ತಾ ಇದ್ದೀನಿ. ಅಂದ್ರೆ ಅಲ್ಲೇ ಸ್ಟಾಪ್ ಮಾಡಿದೆ, ಇವಾಗ ಯೂಸ್ ಮಾಡ್ತಾ ಇಲ್ಲ. ನೆಕ್ಸ್ಟ್ ನೆಕ್ಸ್ಟ್ ನಾನು ಯೂಶಲಿ ಏನೋ ಯೂಸ್ ಮಾಡ್ತಾ ಇರೋದು ಲ್ಯಾಕ್ಮಿ ಏನೋ ಮ್ಯಾಟ್ ಲಿಪ್ಸ್ಟಿಕ್. ಬಟ್ ಇವಾಗ ಫಾರ್ ಎ ಚೇಂಜ್ ನಾನು ಕಾಣಿಸುತ್ತೆ ಹಾಗೆ, ಅಯ್ಯೋ ಕಾಣ್ತೈತಾ ಇಲ್ವಾ ಗೊತ್ತಾಗ್ತಾ ಇಲ್ಲ ಗೈಸ್, ಮಾರ್ಸ್ ಅದನ್ನ ಯೂಸ್ ಮಾಡ್ತಾ ಇದ್ದೀನಿ. ಆಮೇಲೆ ಒಂದು ಎಂಪೋರಿಯೋ ಹಾರ್ಮೋನ್ ಇದು ವಾಚ್ ಹಾಕೊಂತಾ ಇದ್ದೇನೆ. You can see there, ಗೊತ್ತಾಗ್ತಾ ಇಲ್ಲ ಕಾಣಿಸ್ತಾ ಇದೆಯಾ ಇಲ್ವಾ ಅಂತ ಕ್ಯಾಮ್ರಾಗೆ. ಎಲ್ಲಿದೆ ಗುರು? ಹಾ ಇದೆ. ಹಾ ಆಯ್ತಾ ಇದು. ನೆಕ್ಸ್ಟ್ ಬಂದು ನಾನು ಸ್ವರಾಸ್ಕಿದು ಆ ಇಲ್ಲಿ ಏನೋ ಚಿಕ್ಕದಾಗಿ ನೆಕ್ದು ಏನೋ ಚೈನ್ ಇದೆ, ಆಯ್ತಾ? ಸೊ ನಾನು ಅದನ್ನ ಯೂಸ್ ಮಾಡ್ತಾ ಇದ್ದೀನಿ. ಅದ್ರದ್ದು ಆಕ್ಚುಲಿ ತುಂಬ ಇದು ಆಕ್ಚುಲಿ ತುಂಬಾ ಚೆನ್ನಾಗಿದೆ, ಆಯ್ತಾ? ನಾನು ತಗೊಂಬಂದಿದ್ದಾಗಿಂದ ಇದನ್ನು ನಮ್ಮ ಅಕ್ಕ ತಗೊಂಬಂದಿದ್ದು ಆಕ್ಚುಲಿ. ಏನೋ ನನ್ಗೆ I am least ಏನೋ ಕ್ರೇಜ್ ಅಬೌಟ್ ಈ ತರ ಥಿಂಗ್ಸ್ ಅಲ್ಲಿ, ಆಯ್ತಾ? ನಮ್ಮ ಅಕ್ಕ ಎಲ್ಲ ತಗೊಂಡ್ಬರ್ತಾಳೆ, ನಾನು ಎಲ್ಲ ಯೂಸ್ ಮಾಡ್ತೀನಿ. ಮತ್ತೆ ಹ್ಮ್ ಇದು ಒಂದ್ ಕಾರ್ಡ್ ಕೊಟ್ಟಿದ್ದಾರೆ, ಆಯ್ತಾ? ಅದ್ರದ್ದು ಸಿಂಬಲ್ಲೇ ಇದು ಇದು you can see like ಇಲ್ಲಿ ನೋಡಿ. ಅಯ್ಯೋ ಇದು ಒಂದ್ ನಿಮಿಷ, ಇದು ಗಾಡ್, ಹಾ, ಇದು ಆಯ್ತಾ? ಸೊ ಇದು ನೋಡಿ, ಅಂಡ್ ಇದ್ರ ಮೇಲೂ ಇದೆ ಅದು. ಇಲ್ಲಿ ನೋಡಿ, ಇದು ಚಂದ ಇದೆ ಅಲ್ವಾ? ಏನೋ ನನ್ಗೆ ಈ ತರ ಎಲ್ಲ ನಿಜ ಇಷ್ಟ ಆಗಲ್ಲ. ನನ್ ಸ್ನೇಹ ತಗೊಂಬಂದಾಗ ಈ ತರ ಟೈಮ್ ಅಲ್ಲೆಲ್ಲ ನಾನು ಯೂಸ್ ಮಾಡ್ತೀನಿ ಅಷ್ಟೇ, ಆಯ್ತಾ? ಸೊ ಇದು ಆಕ್ಚುಲಿ ಒಂದು ಸಿಂಪಲ್ ಆಗಿದೆ ಆಯ್ತಾ, ತುಂಬಾ ಸಿಂಪಲ್, ಗ್ರ್ಯಾಂಡ್ ಏನಿಲ್ಲ. Because ನಂದು ಇವಾಗ ಪ್ಲೇನ್ ಇರುತ್ತೆ ಆಯ್ತಾ ನನ್ನ ನೆಕ್ ಎಲ್ಲ. ಸೊ ಅದಕ್ಕೆ ನಾನು ಇದು ಒನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ಅಷ್ಟೇ, ಒಂದ್ ವಾಚ್ ಮತ್ತೆ ಇದು ಚೈನು. ನೆಕ್ಸ್ಟ್ ನಂದು ಸಿರ್ ಸಾರಿ ನಂದು ಸಿರಮ್ ಅಂತೀನಿ, ಲೋಷನ್ ಯೂಸ್ ಮಾಡ್ತೀನಿ. ಆಮೇಲೆ ನನ್ನ ಲಿಪ್ಸ್ಟಿಕ್. ಇಷ್ಟೇ ಗೈಸ್ ನಾನು ಮೇಕಪ್ ಮಾಡೋದು. So get ready with me ಬೇಕು ಅಂತ ಏನು ಕಮೆಂಟ್ ಮಾಡಕ್ ಹೋಗ್ಬೇಡಿ. ಅಪ್ಕಮಿಂಗ್ ವಿಡಿಯೋಸ್ ಅಲ್ಲಿ ನಾನೇ ಮಾಡ್ತೀನಿ. ನನಗೆ ಕಮೆಂಟ್ ಮಾಡಿ ಮಾಡಿ ಅಂತ ಬೇಜಾರಾಯ್ತು. ನೀವು ಯಾರು ಮಾಡ್ದೇ ಇರೋದು ನೋಡಿ ನನಗೆ ಇನ್ಮೇಲೆ ಕಮೆಂಟ್ ಮಾಡಿ ಅಂತ ಹೇಳಕ್ಕೆ ಬೇಜಾರಾಗ್ತಾ ಇದೆ. So yeah, will meet you ready ಆಗಿ ಫುಲ್ ಸಿಗ್ತೀನಿ ಆಯ್ತಾ. ಹೆಂಗ್ ಕಾಣ್ತಾ ಇದೀನಿ ಅಂತ ನೋಡೋಣ ಆಯ್ತಾ. ಸೊ ಶರ್ಟ್ ಹಿಂಗ್ ಇಟ್ಕೊಳ್ಳೋದು. So yeah, this is my last you know output. Like ಅವಾಗ ತೋರ್ಸಿದೆಲ್ಲ ಇನ್ಪುಟ್, ಆ ತರ ಎಲ್ಲ ಅಂದ್ರೆ ಅದನ್ನೆಲ್ಲ ಇನ್ಪುಟ್ ಹಾಕಿದ್ರೆ ಈ ತರ ಕಾಣ್ತೀನಿ ಅನ್ನೋದು output. As a B C A student ಈ ತರ ಎಲ್ಲ ಯೋಚನೆ ಮಾಡ್ಬೇಕು. Only B C A students can understand this input output, engineering ಕೂಡ. ಓಕೆ ಓಕೆ ಗೈಸ್, ಈ ತರ ಕಾಣ್ತಾ ಇದ್ದೀನಿ. ನನ್ಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ನಾನು ಇವಾಗ ಏನೋ ಇದು ಬ್ಲೂ ಕಲರ್ ಟಾಪ್ ಆಯ್ತಾ, you can see ನನ್ ವಾಚ್ ಚೈನ್. ಮತ್ತೆ ನಾನು ಇವಾಗ ನೀವ್ ಅನ್ಕೊಬೋದು ಏನ್ಕೆ ಅಷ್ಟೆಲ್ಲ ಕರ್ಲಿ ಮಾಡ್ಕೊಂಡು ಈ ತರ ಕಟ್ಟಿದ್ದಾಳೆ ಅಂತ. The reason ಅಂದ್ರೆ ಏನು ಅಂದ್ರೆ, ಇವಾಗ ನಾನು ಟ್ರಾವೆಲ್ ಮಾಡ್ಬೇಕಾಯ್ತಾ ಇಲ್ಲಿಂದ. ಆ ನಾವ್ ಹೋಗ್ತಾ ಇರೋದು ನಾಗರಬಾವಿಗೆ. ಸೊ ಅಲ್ಲಿವರ್ಗೂನು ನನ್ ಹೇರ್ ಏನು ಹಾಳಾಗ್ಬಾರ್ದು. ಆಲ್ರೆಡಿ ಹಾಳಾಗಿದೆ ಗೈಸ್, <laughs> ಅದ್ ಬೇರೆ ವಿಷಯ, ಬಟ್ ಸ್ಟಿಲ್ ಏನು ಹಾಳಾಗ್ಬಾರ್ದು ಅಂತ ಈ ತರ ಮಾಡಿದೀನಿ. ಯೂಶಲಿ ನನ್ಗೆ ಇದೊಂದೇ ಕಂಫರ್ಟಬಲ್ ಹೇರ್ ಸ್ಟೈಲ್ ಅಂದ್ರೆ, ಟು ಬಿ ಫ್ರಾಂಕ್ ನನ್ಗೆ ಇದೊಂದೇ ಗೈಸ್ ತುಂಬಾ ಕಂಫರ್ಟಬಲ್ ಕೊಡೋದಂದ್ರೆ ಇದೊಂದೇ ಸ್ಟೈಲ್. ಯಾವಾಗ್ಲೂ ಮೇಕೆತ್ ಕಟ್ಬಿಡೋದು. ಈಗ ಮಧ್ಯಕ್ಕೆ ಕ್ರಾಪ್ ತೆಗ್ದ್ಬಿಟ್ಟು ಕ್ರಾಪ್ ತೆಗ್ದ್ಬಿಟ್ಟು ಕ್ರಾಪ್ ಕ್ರಾಪ್ ಏನೋ ಗೊತ್ತಿಲ್ಲ, I am not sure ಏನೋ ಅಂತ, ಬಟ್ ಸ್ಟಿಲ್ ಏನೋ ಅಂತ ತೆಗ್ದ್ಬಿಟ್ಟು ಆಯ್ತಾ. ಆ ಈ ತರ ಹಿಂದೆ ಹಿಂಗ್ ಹಾಕ್ಬಿಡೋದು ಈ ತರ. This is like so comfortable ನನ್ಗಂತೂ. ನಿಮ್ಗೇನು ಅಂತ ನನಗ್ ಸೀರಿಯಸ್ ಗೊತ್ತಿಲ್ಲ, ಬಟ್ ನನ್ಗಂತೂ ಈ ತರ ತುಂಬಾ ಇಷ್ಟ. ನನ್ ಕೈ ನೋವ್ತಾ ಇದೆ ಅಲ್ಲೇ ಅನ್ಕೊಂತೀನಿ ಆಯ್ತಾ, ಲೈಕ್ ಕಂಟಿನ್ಯೂ ಆಗೆಲ್ಲ ವಿಡಿಯೋ ಮಾಡ್ಬೇಕು ಅಂತ, ಬಟ್ ಸ್ಟಿಲ್ ನಂಗೆ ತುಂಬಾ ಕೈ ನೋವ್ತಾ ಇದೆ. ಇರಿ ಒಂದೇ ಒಂದ್ ನಿಮಿಷ, ಕೈನ ಹಿಂಗ್ ಹಿಂಗೆಲ್ಲ ಅಂದಿ ಬಂದ್ಬಿಡ್ತೀನಿ ಬೇಗ. ಏನೋ ನಮ್ಮ ಮನೆಗೆ ಹೊಸ ಗೆಸ್ಟ್ ಬಂದಿದ್ದಾರೆ. ಏನೋ ಹಿ ಸಾರಿ ಈ ಅಲ್ಲ, ಅದು she actually. She'll go in she'll go I think today or tomorrow, I don't know, I am not sure about it, but I just wanted to show to everybody she is very pretty.
You cannot even imagine like ಅವಳು ಎಷ್ಟು ಪ್ರಿಟಿ ಆಗಿದ್ದಾಳೆ ಅಂತ. ಅಷ್ಟು ಪ್ರಿಟಿ ಆಗಿದ್ದಾಳೆ. I really wanted to show you guys, so wait, I'll show you, ಆಯ್ತಾ? ಕರ್ಕೊಂಡ್ ಬರ್ಬೇಕು ಅವಳನ್ನ ಆಕ್ಚುಲಿ ನಾನು ಈಚೆ ಹೋಗ್ಬಿಟ್ಟು, ಇಲ್ಲ ಅಂದ್ರೆ ಅವಳೇನ್ ಬರಲ್ಲ, ಆಯ್ತಾ? ಇವಾಗ ನನ್ ರೂಮ್ ಎಲ್ಲ ಎಷ್ಟು ಮೆಸ್ಸಿ ಆಗಿದೆ ಅಂದ್ರೆ, ಇವಾಗ ನಾನು ಹಂಗೆ ಹೋಗ್ಲಾ ಬೇಡವಾ ಅಂತ ಅಂತ ಹಿಂಗ್ ಹಿಂಗ್ ಅಂತೀನಿ, ಆಯ್ತಾ? ಹಿಂಗ್ ಅಂದ ತಕ್ಷಣ ಅವಳು ಬಂದಿರ್ತಾಳೆ. ಅವಳು ಬಂದಿಲ್ಲ ಅಂದ್ರೆ ನಾನೇ ಹೋಗಿ ಕರ್ಕೊ ಬರ್ತೀನಿ, ಆಯ್ತಾ? ವೇಟ್ ಮಾಡ್ತಾ ಇರಿ. ಇದು ಹಾಕೊಂಡು ಹೋಗೋಣ, ಆಯ್ತಾ? ಬಾ. ಅಯ್ಯೋ. Oh, wait, wait. So yeah, guys, you can see here, who is she, like you know, so who is she ಅಂತ ಇದೀನಿ. You can see here. She is very pretty girl, pretty baby. ಇಲ್ಲಿ ನೋಡು ಮಗ್ನೆ. ಇರಿ. ಅವಳಿಗೆ ಆಕ್ಚುಲಿ ನಾನು ಕ್ಲಿಪ್ ಹಾಕಿದ್ದೆ, ಆಯ್ತಾ? ಎಲ್ಲೋ ಎಲ್ಲೋ ಕಲರ್ ಎಲ್ಲ ಕ್ಲಿಪ್ ಹಾಕಿದ್ದೆ. ಅವಳು ತಕ್ಕೊಂಡ್ಬಿಟ್ಟಿದ್ದಾಳೆ. ನಾನು ಮತ್ತೆ ಹಾಕ್ತೀನಿ ನೋಡಿ ಇವಾಗ. ಅವಳು ಅನ್ಕೊಂತಾ ಇರ್ತಾಳೆ. Actually she is guest to our home, not permanent member, but ಏನೋ ನಮ್ಗೆಲ್ಲ ತುಂಬಾ ಇಷ್ಟ ಆಗ್ಬಿಟ್ಟದಳ ಅವಳು. ತುಂಬಾ ಇಷ್ಟ ಆಗ್ಬಿಟ್ಟದಳ ಗೈಸ್. ಏ, ಇಲ್ಲಿ ತಿರ್ಗೋ. ಅವಳಿಗೆ ನಿದ್ದೆ ಬರ್ತಾ ಇದೆ ಆಕ್ಚುಲಿ. ಅವಳಿಗೆ ನಿದ್ದೆ ಬರ್ತಾ ಇದೆ. ನಾನು ಅವಳಿಗೆ, ನಮ್ಮ ಪಾಪು ಇದ್ದಾಳೆ ಆಯ್ತಾ, ಅವಳದು ಟಾಪ್ಸ್ ಎಲ್ಲ ಇರುತ್ತಲ್ವಾ, ಆ ನನ್ ಪ್ಯಾಂಟ್ ಎಲ್ಲ ಬರ್ತಾ ಇದ್ದಾನೆ, ಸರಿ ಗಿರುಪ್ತಾ ಇದ್ದಾಳೆ. ನಮ್ಗೆ ಎಲ್ಲಾರ್ನು ಹುಡ್ಗನ್ ತರ ಮಾತಾಡ್ಸಿ ಅಭ್ಯಾಸ ಆಗ್ಬಿಡೈತೆ, ಹೋಗೋ ಬಾರೋ ಅನ್ನೋ ತರ, ಆಯ್ತಾ? ಸೊ ಈ ಇದು ಇಲ್ಲಿ ತಿರುಗು, ಇಲ್ಲಿ ತಿರ್ಗೋವಾ. <laughs> This is how she look. If ಇಲ್ಲ ಅಲ್ಲಿ ಈ ತರ ಕಾಣಿಸ್ತಾಳೆ, ಈ ತರ. ವಾವ್ ವಾವ್, ನೆಕ್ತು ನನ್ನ. ಅಲ್ಲಿ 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 ಒಂದೇ ಒಂದ್ಸಲ ಪೋಸ್ ಕೊಟ್ಬಿಡು. ಅಲ್ಲಿ ಅಲ್ಲಿ ಒಂದೇ ಒಂದ್ಸಲ ಪೋಸ್ ಕೊಟ್ಬಿಡು ಮೊನ್ನೆ. ಒಂದೇ ಒಂದ್ ನಿಮಿಷ. ಅವಳಿಗೆ ಅವಳಿಗೆ ನಾನು ಯೂಟ್ಯೂಬಲ್ಲಿ ಕರ್ಕೊಂಡ್ ಬರ್ತೀನಿ ಅಂತ ಬೇಜಾರಾಗ್ತಾ ಇದ್ದು, ನನ್ನ ಜೊತೆ ಇರೋಕ್ ಬೇಜಾರಾಗ್ತಾ ಇದೆ ಗೊತ್ತಿಲ್ಲ. ಅವ್ಳು ಕೆಳಗಡೆ ಇಳ್ದು ಇವಾಗ ಒಳೋಗ್ಬಿಡ್ಬೇಕು ಆತರ ಅವಳು ಸುಂದ್ರಮ್ಮ. ಇರಿ, ನಾನು ಟಿಶ್ಯೂ ಹಿಡ್ಕೊಂಡು ಅದನ್ನ ಹಿಡ್ಕೊಂಡು. ಏ ಅದಕ್ಕಂತೂ ನಾನು ಎಷ್ಟು ಕಾಟ ಕೊಡ್ತಾ ಇದ್ದೆ ನಂಗೆ ಗೊತ್ತಾ ಗೈಸ್? ಅವಳು ಆಕ್ಚುಲಿ ನನಗೆ ಕಾಟ ಕೊಡ್ತಾ ಇದ್ದಾಳೆ, ನಾನೇನು ಕಾಟ ಕೊಡ್ತಾ ಇಲ್ಲ ಅದಕ್ಕೆ. ಆಮೇಲೆ ನೀವೆಲ್ಲ ಬೈಕೊಂಬಿಡಿ. ನೀವೆಲ್ಲ ಎಷ್ಟ್ ಸ್ವಲ್ಪ ಜನ ಇರ್ತೀರಲ್ಲ ಡಾಗ್ಸ್ ಲವ್ ಡಾಗ್ ಲವರ್ಸ್ ಅಂತ, ಅವರೆಲ್ಲ ಬೈಕೊಂಬಿಡಿ. ಆಕ್ಚುಲಿ ನಾನು ಡಾಗ್ ಲವರೇ. ಇದು ಇದು ಮಗನೇ. ಈ ಡಶಮ್ ಡಶಮ್. ಸೊ ನಾನು ಇದ್ರದ್ದು ಫೋಟೋ ಶೂಟ್ ಮಾಡಿದ್ದೀನಿ, ಆಯ್ತಾ? ಸೊ ಅದನ್ನ ನಾನು ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ, ಆಯ್ತಾ? ಒಂದ್ ಸಾಂಗ್ ಹಾಕ್ಬಿಟ್ಟು ಹಿಂಗಂದ್ರೆ ಸಾಂಗ್ ಬಂದ್ಬಿಡತ್ತೆ, ಹಿಂಗಂದ್ರೆ ಸಾಂಗ್ ಬಂದ್ಬಿಡುತ್ತೆ ಇದ್ರದ್ದು, ಹಿಂಗಂದ್ರೆ ಸಾಂಗ್ ಸಾಂಗ್ ಬಂದ್ಬಿಡತ್ತೆ ಇದ್ರದ್ದು.
ಗತಿಯಲ್ಲಿ ತಿರುವೊಂದು ನಾ ಕಂಡಿರುವಾಗ ಇತ್ತು ಎದುರು.
ಅವಳು ಆಕ್ಚುಲಿ ಇವಾಗ ಆಟ ಆಡ್ಬೇಕು, ಆಯ್ತಾ? ಕೆಳಗಡೆ ಹೋಗಿ ನಾನು ಅವಳಿಗೆ ತುಂಬಾ ಹಿಂಸೆ ಕೊಡ್ತಾ ಇದ್ದೀನಿ, ಆಯ್ತಾ? ಸೊ ಯಾ, ಟೈಮ್ ಎಷ್ಟಾಯ್ತು ಆಮ್, ಗೊತ್ತಿಲ್ಲ. ನಾನು ಟ್ವೆಲ್ ತರ್ಟಿ ಹಂಗೆ ಬರ್ತೀನಿ ಅಂತ ಹೇಳಿದೀನಿ ನಮ್ಮ ಫ್ರೆಂಡ್ಸ್ಗೆ. ಬಟ್ ಸ್ಟಿಲ್ ನನ್ನ ಪ್ರಕಾರ ಇವಾಗ ಒಂದು ಇದು ಒಂದೇ ಒಂದು ನಿಮಿಷ. ಓ, ಇಲ್ಲಿ ಕ್ಯಾಮ್ರಾ ಆನ್ ಮಾಡ್ಬೇಕು ಕಾಣಿಸಲ್ಲ. ನಾನು ವೆರಿ ನ್ಯೂ ಯೂಟ್ಯೂಬರ್ ಗೈಸ್, ಇದೆಲ್ಲ ನೀವು ಅಡ್ಜಸ್ಟ್ ಮಾಡ್ಕೊಬೇಕು ನನ್ನಲ್ಲಿ. ಒಂದ್ ನಿಮಿಷ ಇರಿ. ಲೆವೆನ್ ಫಿಫ್ಟಿ ಒನ್ ಆಗಿದೆ. ಬಂಗಾರ ಅವನು, ಬಂಗಾರ ಬಂಗಾರ. ನೆಕ್ಸ್ಟ್ ನೆಕ್ತಾವಳೆ ಅವಳು, ನೆಕ್ತಾವಳೆ. ನಂಗೆ ಅವಳು ಒಬ್ಬನೇ ಬಿಟ್ಟು ಹೋಗ್ಬೇಕು ನಿಜ. Look at this. ಏನ್ ಮಾಡ್ತಾ ಇದ್ಯಾ? ಇಲ್ಲಿ ಮಾತ್ರ ಇಲ್ಲಿ ಕುತ್ಕೊಂಡ್ಬಿಡು, ಆಯ್ತಾ ನೀನು? See, ಇದು ಡ್ರೆಸ್, ಇದಕ್ಕೆ ಆಕ್ಚುಲಿ ಡ್ರೆಸ್ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಅಯ್ಯೋ, ಇದೊಂಥರ ಆಗ್ಬಿಡದೆ. ಬಟ್ ಇದು ಕ್ಲಿಪ್ಪು, ಇದೆಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್, ಇದು ಮ್ಯಾಚಿಂಗ್, ಇದ್ರ ಬೆಲ್ಟು ಎಲ್ಲೋ, ಇದು ಎಲ್ಲೋ. ತಿರ್ಗು ಮಗ್ನೇಲಿ, ಏ ತಿರ್ಗವಾ. ಇದು ಇದು ಎಲ್ಲೋ, ಇದು ಮಾತ್ರ ಬೇರೆ ಬೇರೆ ಬೇರೆ. ನೋಡಿ ಇವಾಗ ಹೆಂಗ್ ತಿಂತಾಳೆ ಅಂತ. ಇದು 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 ಇಲ್ಲಿ ನೋಡಿ ಹೆಂಗ್ ತಿಂತಾಳೆ ಅಂತ. ಜಾಸ್ತಿ ಮೇಲೆಲ್ಲ ಮಾಡ್ಬೇಡ ಮಗ್ನೆ. ನೆಕ್ಕತಿ ತರ ಎಲ್ಲ ನೆಕ್ ಬಿಡೋದು ಇಲ್ಲಿ. ಹ್ಮ್. ಈ ತರ ಇದಾನೆ ಅವನು ಬಂಗಾರ. ಈ ಮಾಡು ಈ ಅಂತ. ಇಲ್ಲಿ ನನ್ ಇವ್ರಿಗೆಲ್ಲ ಹೇಳು ಸಬ್ಸ್ಕ್ರೈಬ್ ಮಾಡಿ ಅಕ್ಕ ಯೂಟ್ಯೂಬ್ ಚಾನಲ್ಗೆ ಅಂತ ಹೇಳು. ಓ, ನೀನ್ ಮಾಡ್ತಾ ಇದ್ದಾನೆ ನೋಡಿ. ಏ, ಇಲ್ಲಿ ನೋಡು, ಬಾಯ್ ಮಾಡು. ಅಷ್ಟೇ. Okay guys, bye bye.